ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸದ್ಯ ವಿಶ್ವದಲ್ಲಿ ಹಲವು ವಿಷಯಗಳ ಬಗ್ಗೆ ಜನರು ಮಾತನಾಡ್ತಾ ಇದ್ದಾರೆ. Russia ಯುಕ್ರೇನ್ ಯುದ್ಧದ ಬಗ್ಗೆ, ಮೂರನೇ ವಿಶ್ವಯುದ್ಧದ ಬಗ್ಗೆ, ಹೀಗೆ ಹಲವು ಪ್ರಶ್ನೆಗಳನ್ನ ಜನ ಆಗಾಗ ಎತ್ತಲೇ ಇರ್ತಾರೆ. ಈ ಎಲ್ಲ ಪ್ರಶ್ನೆಗಳ ನಡುವೆ ಎದ್ದು ಕಾಣುವಂತಹ ಇನ್ನೊಂದು ಪ್ರಶ್ನೆ ಅಂತ ಅಂದ್ರೆ, Russia ಅಧ್ಯಕ್ಷ Vladimir Putin ಅವರ ಉತ್ತರಾಧಿಕಾರಿ ಯಾರು ಎಂಬ ಬಗ್ಗೆ ಚರ್ಚೆಗಳು ಆಗಾಗಲೇ ನಡೀತಲೇ ಇರ್ತವೆ. ಈ ಬಗ್ಗೆ Russia ಅಧ್ಯಕ್ಷ ಪುಟಿನ್ ಈಗ ದೊಡ್ಡ ನೇಮಕವನ್ನ ಮಾಡಿದ್ದಾರೆ. ಈ ಮೂಲಕ ಅವರು ತಮ್ಮ ಉತ್ತರಾಧಿಕಾರಿಯನ್ನ ಇವನೇ ಅಂತ ಹೇಳಲಿಲ್ಲ, ಆದ್ರೆ ಬೊಟ್ಟು ಮಾತ್ರ ಅವರ ಹತ್ರ ತೋರುವಂತೆ ಮಾಡ್ತಾ ಇದೆ. Russia ಅಧ್ಯಕ್ಷ ಪುಟಿನ್ ಅವರ ಸಲಹಾ ರಾಜ್ಯ ಮಂಡಳಿಯ ಕಾರ್ಯದರ್ಶಿಯಾಗಿ ನೇಮಿಸಲಾಗಿರುವ ವ್ಯಕ್ತಿಯ ಬಗ್ಗೆ ಈ ಬಾರಿ ಚರ್ಚೆಗಳು ಆರಂಭವಾಗಿವೆ. ಪುಟಿನ್ ತನ್ನ ಮಾಜಿ ಭದ್ರತಾ ಸಿಬ್ಬಂದಿ ಅಲೆಕ್ಸಿ ಡ್ಯೂಮಿನ್ ಅವರನ್ನ ಸಲಹಾ ರಾಜ್ಯ ಮಂಡಳಿಯ ಕಾರ್ಯದರ್ಶಿಯಾಗಿ ನೇಮಿಸಿದ್ದಾರೆ. ಈಗ ಡುಮಿನ್ ಅಧ್ಯಕ್ಷ ಪುಟಿನ್ ಅವರ ಸಲಹೆಗಾರರಲ್ಲಿ ಒಬ್ಬರಾಗಿರಲಿದ್ದಾರೆ. ಪುಟಿನ್ ಅಲೆಕ್ಸಿ ಡ್ಯೂಮಿನ್ ಅವರನ್ನ ಅವರ ಉತ್ತರಾಧಿಕಾರಿಯನ್ನಾಗಿ ಮಾಡಬಹುದು ಎಂಬ ವರದಿಗಳನ್ನು ಹರಡಲು ಆರಂಭಿಸಿವೆ. ಮೊನ್ನೆ ಕ್ರೆಮ್ಲಿನ್ನ ವೆಬ್ಸೈಟ್ನಲ್ಲಿ ಈ ಕುರಿತು ಆದೇಶವನ್ನು ಪ್ರಕಟಿಸಲಾಗಿದೆ. ಆದಾಗ್ಯೂ ಅದರಲ್ಲಿ ಅಲೆಕ್ಸಿ ಡುಮಿನ್ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಪುಟಿನ್ ಆಯ್ಕೆ ಮಾಡಿದ Russia ದ ಭವಿಷ್ಯದ ಅಧ್ಯಕ್ಷ ಡುಮಿನ್ ಅಂತ ತಜ್ಞರು ತಮ್ಮ ಅಭಿಪ್ರಾಯವನ್ನ ಮಂಡಿಸ್ತಾ ಇದ್ದಾರೆ. ಅದೇನು ಅಂತಂದ್ರೆ, ಪುಟಿನ್ ತಮ್ಮ ಉತ್ತರಾಧಿಕಾರಿಯಾಗಿ ಡುಮಿನ್ ಅವರನ್ನ ಆಯ್ಕೆ ಮಾಡಿದ್ದಾರೆ ಎಂಬುದು ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ. ಅಲೆಕ್ಸಿ ಡುಮಿನ್ ಸಲಹಾ ರಾಜ್ಯ ಮಂಡಳಿಯ ಕಾರ್ಯದರ್ಶಿಯಾಗಿ ನೇಮಿಸಿದ್ದಾರೆ. ಇವರು ಎಪ್ಪತ್ತೆರಡು ವರ್ಷದ ಎಗೋರ್ ಲೆವಿಟಿನ್ ಅವರಿಂದ ಅಧಿಕಾರ ವಹಿಸಿಕೊಳ್ಳಲಿದ್ದಾರೆ. ಪುಟಿನ್ ಯಾವುದೇ ಹುದ್ದೆಗೆ ನೇಮಕ ಮಾಡಿದಾಗ ಪ್ರಪಂಚದಾದ್ಯಂತ ಭಾರೀ ಚರ್ಚೆಗಳು ಆರಂಭವಾಗಿವೆ. ಈಗಲೂ ಕೂಡ ಪುಟಿನ್ ಆಯ್ಕೆ ಬಗ್ಗೆ ಹಲವು ಚರ್ಚೆಗಳು ಆರಂಭವಾಗಿವೆ. ಡುಮಿನ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕುರ್ಸ್ಕ್ ಅಂದ್ರೆ ಪಶ್ಚಿಮ Russia ದಲ್ಲಿ ಜನಿಸಿದ್ರು. ಇವರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಫೆಡರಲ್ ಗಾರ್ಡ್ಸ್ ಸೇವೆ ಎಫ್ ಎಸ್ ಒಗೆ ಸೇರಿದ್ರು. ಡ್ಯೂಮಿನ್ Russia ದ ಅಧ್ಯಕ್ಷ ಪುಟಿನ್ ಅವರ ಬಾಡಿಗಾರ್ಡ್ ಆಗಿಯೂ ಸೇವೆ ಸಲ್ಲಿಸಿದ ಅನುಭವವನ್ನು ಹೊಂದಿದ್ದಾರೆ. ಅಲ್ಲದೆ ಇವರಿಗೆ ಅಧ್ಯಕ್ಷೀಯ ಅಂಗರಕ್ಷಕ ದಳದ ಉಪಮುಖ್ಯಸ್ಥರನ್ನಾಗಿ ಕೆಲಸ ಮಾಡಿರುವ ಅನುಭವ ಇದೆ ಮತ್ತು ಮಿಲಿಟರಿ ಗುಪ್ತಚರ ಉಪಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿ ಸೈ ಅಂತ ಅನ್ಸ್ಕೊಂಡಿದ್ದಾರೆ. ಭಾರತದಲ್ಲಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಿ Narendra Modi ಅವರಿಂದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವರೆಗೆ ಎಲ್ಲರೂ Pakistan ದ ಪರಮಾಣು ಬಾಂಬ್ ಶಕ್ತಿಯ ಮೇಲೆ ಕಿವಿ ಹಿಂಡಿದೆ. ಇದರಿಂದ ಕೆರಳಿದಂತಹ Pakistan ಈಗ ಭಾರತಕ್ಕೆ ಪರಮಾಣು ಬಾಂಬ್ನ ಬೆದರಿಕೆಯೊಡ್ಡಿದೆ. Pakistan ದ ಪರಮಾಣು ಬಾಂಬನ್ನು ಮೇಲ್ವಿಚಾರಣೆ ಮಾಡುವ ನ್ಯಾಷನಲ್ ಕಮಾಂಡ್ ಅಥಾರಿಟಿಯ ಸಲಹೆಗಾರ ಲೆಫ್ಟಿನೆಂಟ್ ಜನರಲ್ ಖಾಲಿದ್ ಅಹ್ಮದ್ ಕಿಡ್ವಾಯಿ ಮಾತನಾಡಿ, Pakistan ದ ಪರಮಾಣು ಬಾಂಬ್ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಪರಮಾಣು ಬಾಂಬ್ ಬಗ್ಗೆ ಅಂದ್ರೆ ಮೊದಲ ಬಳಕೆ ಇಲ್ಲ ಅಂತ Pakistan ದ ಯಾವುದೇ ನೀತಿ ಇಲ್ಲ. ಹಾಗಾಗಿ ಪ್ರಸಂಗ ಬಂದ್ರೆ ನಾವು ಅದನ್ನ ಬಳಸ್ತೇವೆ ಅಂತ ಹೇಳಿದ್ದಾರೆ. ಕಿಡ್ವಾಯಿ ತಮ್ಮ ಮಾತನ್ನ ಮುಂದುವರಿಸಿ, ಭಾರತದ ನೋ ಫಸ್ಟ್ ಯೂಸ್ ನೀತಿಯ ಬಗ್ಗೆ Pakistan ದ ರಣತಂತ್ರದ ಬಗ್ಗೆ ಅನುಮಾನಗಳಿವೆ. ಭಾರತವು ಪರಮಾಣು ದಾಳಿ ಮಾಡಬಹುದು ಅಂತ ಅವರ ಅಭಿಪ್ರಾಯವಾಗಿದೆ. Pakistan ದ ಸೇನೆ, ನೌಕಾಪಡೆ ಮತ್ತು ವಾಯುಪಡೆ ಅವರೆಲ್ಲರ ಬಳಿ ಪರಮಾಣು ಬಾಂಬ್ಗಳಿವೆ. ಸ್ನೇಹಿತರೆ, ಆರ್ಥಿಕ ಬಿಕ್ಕಟ್ಟು ಮತ್ತು ಜಗತ್ತಿನಾದ್ಯಂತದ ಸಾಲದ ಸುಳಿಯಲ್ಲಿ ಸಿಲುಕಿರುವಂತಹ Pakistan ಸರ್ಕಾರದ ಬಗ್ಗೆ ಅಲ್ಲಿನ ಜನರಲ್ಲಿ ಬಹಳ ಆಕ್ರೋಶವಿದೆ. ಜನರ ಗಮನವನ್ನ ಬೇರೆಡೆ ಸೆಳೆಯಲು Pakistan ಸದಾ ಇಂತಹ ಬೆದರಿಕೆಗಳನ್ನು ನೀಡ್ತಾ ಇದೆ. ಭಾರತವು ಈ ಬೆದರಿಕೆಗಳೆಡೆಗೆ ನಿರ್ಲಕ್ಷಿಸದೆ Pakistan ಕ್ಕೆ ತಕ್ಕ ಪ್ರತ್ಯುತ್ತರವನ್ನು ನೀಡಿ ಅದಕ್ಕೆ ಅದರ ಸ್ಥಾನವನ್ನ ತೋರಿಸಬೇಕು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಸಿಕ್ಕಿಂಗಿಂತ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ವಿಮಾನ ನಿಲ್ದಾಣದಲ್ಲಿ ಚೀನಾ ತನ್ನ ಅತ್ಯಾಧುನಿಕ ಜೆ ಟ್ವೆಂಟಿ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ನಿಯೋಜಿಸಿರುವುದು ಮೇ ಇಪ್ಪತ್ತೇಳರಂದು ಸಂಗ್ರಹಿಸಿದ ಉಪಗ್ರಹ ಚಿತ್ರಗಳ ಮೂಲಕ ಕಂಡುಬಂದಿದೆ. ಈ ಚಿತ್ರವನ್ನ ಜಿಯೋ ಸ್ಪೇಷಿಯಲ್ ಇಂಟೆಲಿಜೆನ್ಸ್ ಅನ್ನು ನೋಡುವ ಸಂಸ್ಥೆಯಾದ ಅಲ್ಸೋರ್ಸ್ ಅನಾಲಿಸಿಸ್ನ ಅನುಮತಿಯೊಂದಿಗೆ ಅಭಿವೃದ್ಧಿ ಮಾಡಲಾಗಿದೆ. ಈ ಮೂಲಕ ಚೀನಾ ಭಾರತ ಗಡಿಯಲ್ಲಿ ಅತ್ಯಂತ ಅಪಾಯಕಾರಿ ವಿಮಾನವನ್ನು ನಿಯೋಜಿಸುವ ಮೂಲಕ ಆತಂಕವನ್ನು ಸೃಷ್ಟಿಸ್ತಾ ಇದೆ. ಟಿಬೆಟ್ನ ಎರಡನೇ ಅತಿದೊಡ್ಡ ನಗರವಾದ ಶಿಗಾಟ್ಸೆಗೆ ಸೇವೆ ಸಲ್ಲಿಸುವ ಮೀ ಮತ್ತು ನಾಗರಿಕ ವಿಮಾನ ನಿಲ್ದಾಣ ಇದಾಗಿದ್ದು, ಆರು ಚೀನಿ ವಾಯುಪಡೆಯ ಜೆ ಟ್ವೆಂಟಿ ಸ್ಟೆಲ್ತ್ ಫೈಟರ್ ವಿಮಾನಗಳು ಅಲ್ಲಿ ಕಂಡುಬಂದಿದೆ. ಈ ವಿಮಾನ ನಿಲ್ದಾಣವು ಹನ್ನೆರಡು ಸಾವಿರದ ನಾನೂರ ಎಂಟು ಅಡಿ ಎತ್ತರದಲ್ಲಿದೆ. ಇದು ವಿಶ್ವದ ಅತಿ ಎತ್ತರದ ವಿಮಾನ ನಿಲ್ದಾಣಗಳಲ್ಲಿ ಒಂದು. ಜೆ ಟ್ವೆಂಟಿ ಯುದ್ಧ ವಿಮಾನಗಳ ನಿಯೋಜನೆಯ ಬಗ್ಗೆ ತಿಳಿದಿರುವಂತಹ ಭಾರತೀಯ ವಾಯುಪಡೆ ಐಎಎಫ್ ಈ ಸಮಯದಲ್ಲಿ ಅವುಗಳ ಬಗ್ಗೆ ಪ್ರತಿಕ್ರಿಯಿಸಲು ನಿರಾಕರಿಸಿದೆ. ಜೆ ಟ್ವೆಂಟಿ ಸ್ಟೆಲ್ತ್ ಫೈಟರ್ ಇಲ್ಲಿಯವರೆಗೆ ಚೀನಾದ ಅತ್ಯಂತ ಸುಧಾರಿತ ಕಾರ್ಯಾಚರಣೆಯ ಯುದ್ಧ ವಿಮಾನ. ಈ ವಿಮಾನಗಳು ಮುಖ್ಯವಾಗಿ ಚೀನಾದ ಪೂರ್ವ ಪ್ರಾಂತ್ಯಗಳಲ್ಲಿ ನೆಲೆಗೊಳಿಸಲಾಗಿದೆ ಅಂತ ಆಲ್ ಸೋರ್ಸ್ ಅನಾಲಿಸಿಸ್ನ ತಂತ್ರಜ್ಞಾನ ಮತ್ತು ವಿಶ್ಲೇಷಣೆಯ ಉಪಾಧ್ಯಕ್ಷ ಹೇಳಿದ್ದಾರೆ. ಈ ವಿಮಾನಗಳು ಟಿಬೆಟ್ನ ಶಿಗಾಟ್ಸೆಯಲ್ಲಿ ಕಾಣಿಸಿಕೊಂಡಿರೋದು ವಿಶೇಷ. ಯಾಕಂದ್ರೆ ಅವುಗಳನ್ನು ತಮ್ಮ ಸಾಮಾನ್ಯ ಕಾರ್ಯಾಚರಣೆಯ ಪ್ರದೇಶಗಳ ಹೊರಗೆ ಮತ್ತು ಭಾರತೀಯ ಗಡಿಯ ಸಮೀಪದಲ್ಲಿ ನಿಯೋಜಿಸಿರೋದು ಅಚ್ಚರಿಯಾಗಿದೆ. ಭಾರತವು ತನ್ನ ಮೂವತ್ತಾರು ಫ್ರೆಂಚ್ ನಿರ್ಮಿತ ರಫೇಲ್ ಯುದ್ಧ ವಿಮಾನಗಳೊಂದಿಗೆ ಜೆ ಟ್ವೆಂಟಿಯನ್ನು ಎದುರಿಸಬೇಕಾಗ್ತದೆ. ಅವುಗಳಲ್ಲಿ ಎಂಟು ಪ್ರಸ್ತುತ ಯುನೈಟೆಡ್ ಸ್ಟೇಟ್ಸ್ ಏರ್ ಫೋರ್ಸ್ ಅಂದ್ರೆ ಯುಎಸ್ಎಎಫ್ ಸುಧಾರಿತ ವಾಯುಯುದ್ಧ ರಿಹರ್ಸಲ್ಗಾಗಿ ಅಲಾಸ್ಕಾಕ್ಕೆ ಹಾರಿವೆ. ಗಮನಾರ್ಹವಾಗಿ ಚೀನಾದ ಜೆ ಟ್ವೆಂಟಿ ಪತ್ತೆಯಾದ ಶಿಗಾಟ್ಸೆ ಪಶ್ಚಿಮ ಬಂಗಾಳದ ಹಸಿಮಾರದಿಂದ ಇನ್ನೂರ ತೊಂಬತ್ತು ಕಿಲೋಮೀಟರ್ಗಿಂತ ಕಡಿಮೆ ದೂರದಲ್ಲಿದೆ. ಅಲ್ಲಿ ಭಾರತವು ತನ್ನ ಹದಿನಾರು ರಫೇಲ್ ಎರಡನೇ ಸ್ಕ್ವಾಡ್ರನ್ ಅನ್ನು ನೆಲೆಗೊಳಿಸಲಾಗ್ತದೆ. ಇನ್ನು ಟಿಬೆಟ್ನಲ್ಲಿ ಜೆ ಟ್ವೆಂಟಿ ವಿಮಾನವನ್ನ ನಿಯೋಜಿಸ್ತಾ ಇರೋದು ಇದೇ ಮೊದಲಲ್ಲ. ಎರಡ್ ಸಾವಿರದ ಇಪ್ಪತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಡುವೆ ಚೀನಾದ ಹೋಟಾನ್ ಪ್ರಾಂತ್ಯದ ಕ್ಸಿಂಜಿಯಾಂಗ್ನಲ್ಲಿ ಜೆಟ್ಗಳನ್ನು ಇಡಲಾಗಿತ್ತು. ಆದಾಗ್ಯೂ ಇದು ಜೆ ಟ್ವೆಂಟಿ ವಿಚಾರದಲ್ಲಿ ಅತ್ಯಂತ ಸೂಕ್ಷ್ಮ ನಿಯೋಜನೆ ಅಂತ ನಂಬಲಾಗಿದೆ. ಇನ್ನು ಮೈಟಿ ಡ್ರ್ಯಾಗನ್ ಅಂತ ಕರೆಯಲ್ಪಡುವಂತಹ ಚೆಂಗ್ಡು ಜೆ ಟ್ವೆಂಟಿ ಅವಳಿ ಎಂಜಿನ್ ಸ್ಟೆಲ್ತ್ ಫೈಟರ್ ಆಗಿದ್ದು, ಇದನ್ನು ಎರಡು ಸಾವಿರದ ಹದಿನೇಳರಲ್ಲಿ ಸೇವೆಗೆ ಪರಿಚಯಿಸಲಾಯಿತು. ಕೆಲವು ವರದಿಗಳು ಚೀನಾ ಈಗಾಗಲೇ ಟೂ ಫಿಫ್ಟಿ ಸ್ಟೆಲ್ತ್ ಫೈಟರ್ಗಳನ್ನು ನಿಯೋಜಿಸಿದೆ. ಇದು ಅತಿ ವೇಗದ ವಿಮಾನವಾಗಿದ್ದ ರಾಡಾರ್ ಮೂಲಕ ಗಮನಿಸೋದು ಕಷ್ಟ. ಯುದ್ಧ ವಿಮಾನದ ಸೇರ್ಪಡೆಯೊಂದಿಗೆ ಚೀನಾ ಸ್ಟೆಲ್ತ್ ಫೈಟರ್ಗಳನ್ನು ಕಾರ್ಯಾಚರಣೆಯಲ್ಲಿ ನಿಯೋಜಿಸಿದ ವಿಶ್ವದ ಮೂರನೇ ದೇಶವಾಗಿ ಹೊರಹೊಮ್ಮಿತು. ಈ ಜೆಟ್ ಅನ್ನು ನಿರಂತರವಾಗಿ ಅಭಿವೃದ್ಧಿ ಮಾಡಲಾಗ್ತಾ ಇದೆ. ಇದು ಮುನ್ನೂರು ಕಿಲೋಮೀಟರ್ ದೂರದಲ್ಲಿರುವಂತಹ ವೈಮಾನಿಕ ಗುರಿಗಳನ್ನು ಹೊಡೆಯುವ ಸಾಮರ್ಥ್ಯವನ್ನು ಹೊಂದಿದೆ ಅಂತ ನಂಬಲಾಗಿದೆ. ಕಳೆದ ಐದು ವರ್ಷಗಳಲ್ಲಿ ಚೀನಾ ಟಿಬೆಟ್ ಮತ್ತು ಭಾರತ ಗಡಿಯ ಬಳಿಯ ಇತರ ಪ್ರದೇಶಗಳಲ್ಲಿ ತನ್ನ ವಾಯುಶಕ್ತಿ ಸಾಮರ್ಥ್ಯವನ್ನು ಸ್ಥಿರವಾಗಿ ಹೆಚ್ಚಿಸಿದೆ. ಇದು ಪ್ರಾಥಮಿಕವಾಗಿ ಹೊಸ ವಾಯುನೆಲೆಗಳ ನಿರ್ಮಾಣ ಮತ್ತು ಅಸ್ತಿತ್ವದಲ್ಲಿರುವಂತಹ ವಾಯುನೆಲೆಗಳಲ್ಲಿ ಮೂಲಸೌಕರ್ಯಗಳನ್ನು ಮೇಲ್ದರ್ಜೆಗೇರಿಸುವುದನ್ನು ಸೇರಿಕೊಂಡಿದೆ. ಚೀನಾ ಜೆ ಟ್ವೆಂಟಿ ಮತ್ತು ಅದರ ಹೆಚ್ ಸಿಕ್ಸ್ ಪರಮಾಣು ಸಾಮರ್ಥ್ಯದ ಬಾಂಬರ್ಗಳಂತಹ ವಿಮಾನಗಳನ್ನು ಈ ಗಡಿ ಪ್ರದೇಶಗಳಲ್ಲಿ ನಿಯೋಜಿಸ್ತಾ ಇದೆ. ಇನ್ನು ಸ್ನೇಹಿತರೆ, ಕಾಶ್ಮೀರ ಗಡಿಯಲ್ಲಿ ರಕ್ಷಣಾ ಬಲ ಹೆಚ್ಚಿಸಿಕೊಳ್ಳಲು ಕಂತ್ರಿ Pakistan ಕ್ಕೆ ಕುತಂತ್ರಿ ಚೀನಾ ನೆರವನ್ನ ಕೊಟ್ಟಿದೆ. ಲಡಾಖ್ ಗಡಿಯಲ್ಲಿ ಹೆಚ್ಚುವರಿ ಸೈನಿಕರನ್ನ ನಿಯೋಜಿಸಿ ಉಪಟಳ ಮಾಡುವ ಚೀನಾದ ಮತ್ತೊಂದು ನರಿಬುದ್ಧಿ ಬಯಲಾಗಿದೆ. ಜಮ್ಮು ಕಾಶ್ಮೀರ ಗಡಿಯಲ್ಲಿ Pakistan ತನ್ನ ರಕ್ಷಣಾ ಬಲವನ್ನು ಹೆಚ್ಚಿಸಿಕೊಳ್ಳಲು ಚೀನಾ ಹಣಕಾಸು ನೆರವು ನೀಡಿದೆ ಎಂಬ ಸ್ಫೋಟಕ ವರದಿ ಬಯಲಾಗಿದೆ.
Narendra Modi ಅವರ ಸಿದ್ಧಾಂತವು ಮೂಲಭೂತವಾಗಿದೆ. ಅವರು ಸೋಲೋದು ಬಹಳ ಅವಶ್ಯಕವಾಗಿದೆ. Pakistan ದಲ್ಲಿರುವಂತಹ ಪ್ರತಿಯೊಬ್ಬರೂ Narendra Modi ಯನ್ನ ಸೋಲಿಸಲು ಬಯಸ್ತಾರೆ. ಅವರನ್ನ ಸೋಲಿಸುವವರು ರಾಹುಲ್ ಗಾಂಧಿ ಆಗಿರ್ಲಿ, ಕೇಜ್ರಿವಾಲ್ ಅಥವಾ ಮಮತಾ ಬ್ಯಾನರ್ಜಿ ಆಗಿರ್ಲಿ, ನಮ್ಮ ಶುಭಾಶಯಗಳು ಅವರೊಂದಿಗೆ ಇದೆ ಅಂತ Pakistan ದ ಮಾಜಿ ಸಚಿವ ಫವಾದ್ ಚೌಧರಿ ಹೇಳಿದ್ದಾರೆ. ಫವಾದ್ ಚೌಧರಿ ತಮ್ಮ ಮಾತು ಮುಂದುವರೆಸಿ, ಎರಡೂ ದೇಶಗಳಲ್ಲಿ ಭಯೋತ್ಪಾದಕತೆ ಕಡಿಮೆಯಾದಾಗ ಮಾತ್ರ ಭಾರತ Pakistan ಸಂಬಂಧಗಳು ಸುಧಾರಿಸ್ತದೆ ಅಂತ ಅಂದ್ರು. Pakistan ದ ಸಾಮಾನ್ಯ ಜನರಲ್ಲಿ ಭಾರತದ ಬಗ್ಗೆ ದ್ವೇಷವಿಲ್ಲ. ಆದರೆ ಭಾರತದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಬಿಜೆಪಿ ನಿರಂತರವಾಗಿ ಜನರ ಮನಸ್ಸಿನಲ್ಲಿ Pakistan ದ ಬಗ್ಗೆ ದ್ವೇಷವನ್ನ ಹುಟ್ಟುಹಾಕ್ತಾ ಇವೆ. ಇದು ಎರಡೂ ದೇಶಗಳ ಸಾಮಾನ್ಯ ಜನರಿಗೆ ಒಳ್ಳೆಯದಲ್ಲ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ರಫಾದ ಮೇಲೆ Israel ಪದೇ ಪದೇ ದಾಳಿ ನಡೆಸ್ತಾ ಇರೋದು ನಮ್ಮ ಹೃದಯಕ್ಕೆ ನೋವನ್ನು ಉಂಟು ಮಾಡಿದೆ, ನಮ್ಮ ಹೃದಯವನ್ನ ಒಡೆದು ಹಾಕಿದೆ ಅಂತ ಭಾರತ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ಐರ್ಲೆಂಡ್, ನಾರ್ವೆ ಮತ್ತು ಸ್ಪೇನ್ ಇತ್ತೀಚೆಗೆ ಪ್ಯಾಲೆಸ್ತೀನನ್ನ ಔಪಚಾರಿಕವಾಗಿ ಒಂದು ರಾಷ್ಟ್ರ ಅಂತ ಗುರುತಿಸುವ ನಿರ್ಧಾರವನ್ನ ಪ್ರಕಟಿಸಿದ ನಂತರ Israel ಪ್ಯಾಲೆಸ್ತೀನ್ ಸಂಘರ್ಷದ ಕುರಿತು ಭಾರತವು ತನ್ನ ದೀರ್ಘಕಾಲದ ನಿಲುವನ್ನ ಮತ್ತೊಮ್ಮೆ ಪುನರುಚ್ಚರಿಸಿದೆ. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ಪ್ಯಾಲೆಸ್ತೀನಿಯನ್ ರಾಜ್ಯತ್ವ ಮತ್ತು ಎರಡೂ ರಾಜ್ಯ ಪರಿಹಾರಕ್ಕಾಗಿ ಭಾರತದ ಐತಿಹಾಸಿಕ ಬೆಂಬಲವನ್ನು ಎತ್ತಿ ತೋರಿಸಿದ್ದಾರೆ. ಪ್ಯಾಲೆಸ್ತೀನನ್ನ ಔಪಚಾರಿಕವಾಗಿ ಗುರುತಿಸಲು ಸ್ಪೇನ್, ಐರ್ಲೆಂಡ್ ಮತ್ತು ನಾರ್ವೆಯ ಸಂಘಟಿತ ನಿರ್ಧಾರದ ಬಗ್ಗೆ ಪ್ರತಿಕ್ರಿಯಿಸಿದ ಜೈಸ್ವಾಲ್, ನಿಮಗೆ ತಿಳಿದಿರುವಂತೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಪ್ಯಾಲೆಸ್ತೀನ್ ರಾಜ್ಯವನ್ನ ಗುರುತಿಸಿದ ಮೊದಲ ದೇಶಗಳಲ್ಲಿ ಭಾರತವು ಒಂದಾಗಿದೆ. ನಾವು ಎರಡೂ ರಾಜ್ಯ ಪರಿಹಾರವನ್ನ ದೀರ್ಘಕಾಲ ಬೆಂಬಲಿಸಿದ್ದೇವೆ. ಇದು ಸಾರ್ವಭೌಮ, ಕಾರ್ಯಸಾಧ್ಯ ಮತ್ತು ಸ್ವತಂತ್ರ ಪ್ಯಾಲೆಸ್ತೀನ್ ರಾಜ್ಯವನ್ನ ಗುರುತಿಸಿದ ಮತ್ತು ಪರಸ್ಪರ ಒಪ್ಪಿದ ಗಡಿಗಳಲ್ಲಿ ಪ್ಯಾಲೆಸ್ತೀನ್ ಸ್ವತಂತ್ರ ರಾಜ್ಯ. ಇದು Israel ನೊಂದಿಗೆ ಶಾಂತಿಯುತವಾಗಿದೆ ಅಂತ ಅಂದಿದ್ದಾರೆ. ಇನ್ನು ಪ್ಯಾಲೆಸ್ತೀನನ್ನ ಔಪಚಾರಿಕವಾಗಿ ಗುರುತಿಸೋದು ಶಾಂತಿ ಸ್ಥಾಪಿಸಲು ಅಂತಾರಾಷ್ಟ್ರೀಯ ಪ್ರಯತ್ನಗಳನ್ನು ಉತ್ತೇಜಿಸುತ್ತದೆ ಅಂತ ಯುರೋಪಿಯನ್ ರಾಷ್ಟ್ರಗಳು ಭಾವಿಸುತ್ತದೆ. ಇನ್ನು ಸ್ನೇಹಿತರೆ, ರಫಾದಲ್ಲಿನ ಸ್ಥಳಾಂತರ ಶಿಬಿರದಲ್ಲಿ ಇತ್ತೀಚಿನ ನಾಗರಿಕ ಹತ್ಯೆ ಭಾರತವನ್ನ ತೀವ್ರ ಕಳವಳಕ್ಕೆ ಮುಂದೂಡಿದೆ. Israel ಸೇನೆ ರಫಾ ಮೇಲೆ ನಡೆಸಿದ ವೈಮಾನಿಕ ದಾಳಿಯಲ್ಲಿ ಸಂತ್ರಸ್ತರ ಶಿಬಿರದಲ್ಲಿ ಆಶ್ರಯವನ್ನು ಪಡೆದಿದ್ದ ಕನಿಷ್ಠ ನಲವತ್ತೈದು ಮಂದಿ ಸಾವಿಗೀಡಾಗಿದ್ರು. ಇನ್ನು ದಕ್ಷಿಣ ಗಾಜಾದ ರಫಾ ನಗರದ ಮೇಲೆ Israel ನಡೆಸಿದಂತಹ ದಾಳಿಗಳು ವ್ಯಾಪಕ ಖಂಡನೆಗೆ ಕಾರಣವಾಗಿವೆ. ಈ ದಾಳಿಯಲ್ಲಿ ಕನಿಷ್ಠ ನಲವತ್ತೈದು ಪ್ಯಾಲೆಸ್ತೀನಿಯರ ಹತ್ಯೆಯಾಗಿದೆ ಅಂತ ಸ್ಥಳೀಯ ಆರೋಗ್ಯ ಅಧಿಕಾರಿಗಳು ಹೇಳಿದ್ದಾರೆ. ಈ ಘಟನೆಯು ಸಾಮಾಜಿಕ ಮಾಧ್ಯಮದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದ್ದು, ಸೆಲೆಬ್ರಿಟಿಗಳು ಸೇರಿದಂತೆ ಹಲವಾರು ಮಂದಿ ಆಲ್ ಐಸ್ ಆನ್ ರಫಾ ಎಂಬ ಹ್ಯಾಶ್ಟ್ಯಾಗ್ ಬಳಸಿ ರಫಾಗೆ ಬೆಂಬಲವನ್ನು ಸೂಚಿಸಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.